ಹೆಲೋ ಗಾಯ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ ಅಣ್ಣ ಮತ್ತು ನಾನು ಇಲ್ಲಿ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಈ ಭೂಚಕ್ರ ಫ್ಲವರ್ ಪಾಟ್ ನೋಡಿ ಗಾಯ್ಸ್ ಹೆಂಗೆ. ಆಹಾ, ಏ ನಮ್ಮಣ್ಣ ನೋಡಿ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾನೆ. ಮತ್ತೆ ಏ ಏ ನೋಡ್ತಾ ಇದ್ದೀರಾ ಎಂತ ಸ್ವರ್ಗ ನೋಡಿ ಗಾಯ್ಸ್. ಇಲ್ಲೆಲ್ಲ ಪಟಾಕಿ. ನಾವು ಟೆರೆಸ್ ಬಂದಿದ್ದೀವಿ ಹೊಡಿಯೋಕ್ಕೆ, ದೀಪಾವಳಿ ಸೆಲೆಬ್ರೇಟ್ ಮಾಡೋಕ್ಕೆ two thousand twenty five.
ನೋಡಿದ್ರ ಗಾಯ್ಸ್, ಅವಳಿಗೆ ಅವಳಿಗೆ ಹೆಂಗ್ ಹಚ್ದೆ ಅಂತ ನೋಡಿದ್ರ ಗಾಯ್ಸ್?
Wow, ನೋಡಿ ಗಾಯ್ಸ್, ನಮ್ಮ ಅಣ್ಣಂಗೆ ಭಯ. ನೋಡಿ ಗಾಯ್, ಎಷ್ಟೊಂದು ಪಟಾಕಿ ಅಲ್ಲಿ ಹೊಡೆದಿದ್ದೀವಿ. ನೋಡ್ತಾ ಇದ್ದೀರಾ ತಾನೇ? ಹಾಯ್
ನೋಡಿ ಗಾಯ್ಸ್, ಇನ್ನೊಂದು ಬಂದೆ.
ನೋಡಿ,
ಹಿಂಗ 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 ನೋಡಿ ಗಾಯ್ಸ್, ಈ ತರ ಎಲ್ಲೂ ಮನೇಲಿ ಟ್ರೈ ಮಾಡಕ್ ಹೋಗ್ಬೇಡಿ, ಅದೇ ನಾನು ಮಾಡ್ತಾ ಇದ್ದೀನಿ.
ಹಾಯ್.
ಹಿಂಗಿರುತ್ತೆ, ಹಿಂಗ್ ಮಾಡ್ಬೇಕು
ಹೋ ನೋಡಿ ಗಾಯ್ಸ್, ತುಂಬಾ ಎಂಜಾಯ್ ಬರ್ತಾ ಇದೆ ನನ್ಗಂತೂ.
ನೋಡಿ ಗಾಯ್ಸ್, ಎಷ್ಟೊತ್ತು ತಿರುಗ್ತದೆ. ಹಿಂಗ್ ಮಾಡ್ಬೇಕು ಗಾಯ್ಸ್.
ಓ ಇವಾಗ ನೀನು ಹಿಡ್ಕೋ ಬಾ, ತಗೋ. ನಾನು ಈಗ ಎಂಜಾಯ್ ಮಾಡ್ತೀನಿ, ತಗೋ
ಇರೋ ಇದು ಮುಗೀಲಿ.
ತಗೋ.
ಇವಳು ಬರೀ
ಇರು, ನಾನು ಸುಸುರು ಬತ್ತಿ ಹಚ್ತೀನಿ. ಏನೋ ಖಾಲಿ ಸುಸುರು ಬತ್ತಿ.
ನಿಮಗೆ ಕಾಣಿಸ್ತೈತಾ ನೋಡಿ, ಏರಿಯಾ ಪೂರ್ತಿ ಡಿಮ್ ಡಾಮ್ ಡಮಾಲ್ ಡುಮಾಲ್ ಆಗ್ತಾ ಇದೆ ನೋಡಿ. ಸೈ ಶಾರ್ಟ್ಸ್ ಹೊಡಿತವ್ರೆ ಸಕ್ ಸಖತ್ತಾಗೆ.
ಎರಡು ಎರಡು ತಗೊಂತೀನಿ.
ಈಗ ಇವಳು ಹೊಡಿತಾಳೆ ಅಂತ ರೊಚ್ಚಿಗೆದ್ದವಳೆ, ಏನ್ ಮಾಡ್ತಾಳೆ ನಮ್ಗೂ ಗೊತ್ತಿಲ್ಲ. ಇವಳ ಕೈಯಲ್ಲಿ ಒಂದ್ ಕೆಲಸ ನೆಟ್ಟಗಾಗಲ್ಲ, ಇದೇ ಉದಾಹರಣೆ ನೋಡಿ ಗಾಯ್ಸ್. ಒಂದ್ ಸುರ್ಸುರ್ ಬತ್ತಿನ ಒಂದ್ ಹಿಡ್ಕೊಂಡು ಹಚ್ಬೇಕು, ಅದು ಗೊತ್ತಿಲ್ಲ ಇವಳು.
Happy Diwali two thousand twenty five.
ಇದಕ್ಕೆ ಹಚ್ಚು, ಇದಕ್ಕೆ ಹಚ್ಚು, ಇದಕ್ಕೆ ಹಚ್ಚು, ಇದಕ್ಕೆ ಹಚ್ಚು, ನಾನು ಕೆಳಗಡೆ ಇಕ್ತೀನಿ, ನೀನ್ ಹಿಂಗೆ ಕೇಳಲ್ಲ.
No no no, ಏ ಇಲ್ಲ, ತಗೋ.
ಹಚ್ಚಿ ಹಚ್ಚಿ ಬೇಗ. ಹಚ್ಚಿಲ್ಲ ಓ ಅಷ್ಟು ಹಿಂಗ್ ಮಾಡ್ಬೇಕು ಗಾಯ್ಸ್.
Hi guys,
ನೋಡಿದ್ರ ಗಾಯ್ಸ್?
happy Deepavali.
ದೂರ ಹೋಗು, ಹೊಗೆ ಹಾಕ್ಬೇಡ ಇಲ್ಲಿ. ಒಂದ್ ಬೂಮ್ ಚಕ್ರ ಹೊಡಿ ಬೇಗ.
ಅಯ್ಯೋ
ಇನ್ನೊಂದ್ ಸುರ್ಸುರ್ ಬತ್ತಿ ತಗೋ. ಏನ್ ಗಾಯ್ಸ್ ಇದು ಹಿಂಗಾಗ್ತೈತೆ ಕತೆಗಳು, ಆದ್ರೂ ಪರವಾಗಿಲ್ಲ.
ತೋರಿಸಿ ಗಾಯ್ಸ್,
ಇಲ್ಲೊಂದು ಭೂಚಕ್ರ ಹಾಕಿದ್ದೀನಿ, ಇಲ್ಲಿ ಒಂದು ಇದೈತೆ, ಇಲ್ಲೆಲ್ಲ ಹೊಗೆ ಮಯ ಆಗ್ಬಿಟ್ಟಿದೆ. ಎಂತ ಮಾಡೋದು? ಓ ಈಗ ನೋಡುವ ಕಣ್ಣು ಕಾಣಿಸ್ತದ ಇಲ್ವಾ ಅಂತ.
ಎಲ್ಲಿ ಇದಾ? ಆ ಆ ಎಲ್ಲಿ?
ಕಣ್ಣು ಕಾಣಿಸ್ತಿದೀಯಾ ಇಲ್ವಾ ನಿಮಗೆ? ಗೂಬೆ ಒಯ್ದುಗೆ ಇಲ್ಲಿ ನಮ್ಮ ತಾಯಿಯವ್ರು ಬಂದಿದ್ದಾರೆ.
ಹೋ Hello, happy Deepavali.
ಹಾಂ ಒತ್ನಾತೆ
ನೋಡಿ, ನಾವು ಅಪ್ಪ ಇಲ್ಲ ಅಂದ್ರು ನಾವ್ ಹೆಂಗ್ celebration ಮಾಡ್ತಾ ಇದೀವಿ ಅಂತ ನೀವೇ ನೋಡಿ.
ಈಗ ಒಂದಿದೆ ಅಷ್ಟೇ ಗಾಯ್ಸ್. ನಮ್ಮ ಅಮ್ಮಂಗೆ ಕೊಡೋಣ, ತಗೊಳ್ಳಿ ಹೊಡೀರಿ.
ತೂ ಲೈವ್ ಏಕ ಮಮ್ಮಿಗ್ ಲವ್ ದಿರೇಕ ನಮ್ಮಮ್ಮ ಒಂದ್ ಹಚ್ಲಿ.
ಇಕ್ಕದ್ದಿಲ್ಲ ಕಳ್ಳೆತು ನಾಟಕ ಕರ್ನಾಕ.
ಕನ್ನಡದಿಂದ ಮಾತಾಡು ಯಾಕೆ?
ನಾವು ಬರೀ ಸ್ಕೈ ಶಾಟ್ಸ್ ಡಮ್ ಡುಮ್ ಆಗ ಹೊಡಿತಾ ಇಲ್ಲ, ಓನ್ಲಿ ಎಂಜಾಯ್ಮೆಂಟ್ಗೆ ಹೊಡಿತಾ ಇದ್ದೀವಿ.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ನಮ್ಮ ಅಪ್ಪ ಊರಲ್ಲಿದ್ರು ನಾವ್ ಹೆಂಗೆ ಎಂಜಾಯ್ ಮಾಡ್ತಾ ಇದೀವಿ ಅಂತ ನೀವೇ ನೋಡ್ತಾ ಇದ್ದೀರಾ ತಾನೇ?
ಇಲ್ಲಿ ರೋಡಲ್ಲಿ ಬೇರೆ ಎಲ್ಲರೂ ಡಮ್ ಡುಮ್ ಡಮಾಲ್ ಡುಮಾಲ್ ಮಾಡ್ತವ್ರೆ. ಆದರೆ ನಾವು ಸೇಫ್.
ಏನ್ ರೋಡಲ್ಲಿ ಕಾಲಿಟ್ರೆ ಪಟಾಕಿನೇ ಪಟಾಕಿ ಗಾಯ್ಸ್.
ನಮ್ಮಮ್ಮ ಮಾಡ್ತ ಟ್ರೈ ಮಾಡ್ತವ್ರೆ, ನನಗೊಂದು ಕೊಡಿ.
ಮಮ್ಮಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಹಚ್ಚು ಇಲ್ಲಿ. ಏ ನಮ್ಮಮ್ಮ ಹಚ್ಲಿ, ಅದ್ ಬಿಡು, ಹಚ್ಚು.
ನಾವು ಇಲ್ಲಿ ದಚ್ಚಣ ಬೂಮ್ ಚಕ್ರ ಬೂಮ್ ಚಿಕ್ ಚಿಕ್ ಬೂಮ್.
ಹಾ ನೋಡಿ ಗಾಯ್ಸ್, ಸಾಕು ಸಾಕು, ಫೈನಲಿ ಅಶಿಕಾರ್ಗೆ ಹೀಗೆ ಮಾಡ್ತಾ ಇದ್ದೀರಾ.
ಎಲ್ಲ ಕಿಡಿ ಆರ್ತು ಗಾಯ್ಸ್, ಆದರೆ ನಾನು ಹಚ್ಚೋದಿನ್ನ ಹೊಡ್ ಇದು ಯಾವತ್ತು ಹಸಿರೋ ಗೊತ್ತಿಲ್ಲ.
ಮಕ್ಕ ದಾಖಲೆ ಹಿಂಗ.
ಈಗ ಕೊನೆಯದು ಹೊಡೆದ್ ಬಿಡೋಣ, ಒಂದೇ ಲಾಸ್ಟ್ ಮೂಮೆಂಟಲ್ಲಿರೋದು
ಏ ನಮ್ಮಮ್ಮ ಹಚ್ಲಿ ಒಂದು, ನಮ್ಮಮ್ಮ ಹಚ್ಲಿ ಕಣೋ.
ಇದೆ. ನೋಡ್ರಿ ಎಷ್ಟೈತೆ, ಎಷ್ಟು ಬೇಕು ನಿಮಗೆ, ಮಜಾ ಮಾಡ್ರಿ. ಇವಾಗ ನಾನು ತಂದಿರೋದೆಲ್ಲ ಖಾಲಿ ಆಗಿದೆ. ಬರೀ ಇವಾಗ ಸುರ್ ಸುರ್ ಬತ್ತಿ ಉಳಿದಿದೆ ಗಾಯ್ಸ್ ಅಷ್ಟೇ. ಇದೆಲ್ಲ ಖಾಲಿ,
ಹೋಗಿ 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 ಬೇಗ.
ಎಲ್ಲ ಎತ್ತಿಕಣ.
ಯಹ ಎಲ್ಲಿದೆ ನಮ್ಮ ಪಟಾಕಿ? ಇದಲ್ಲ ಇದಲ್ಲ,
ಹಾಂ ಅದೇ ಇದು ಇದು ಮಾ ಹೇಗ ಮಾರ್
ಹಾ ಮಾರ್ ಮಾರ್, ಬೇಗ ಹೊಡೀರಿ.
ನಮ್ಗೂ ನಮಗೂ ಅಮಾಳು ಮಾಳು
ನೋಡಿ ಗಾಯ್ಸ್, ಹೆಂಗ್ ಮಾಡ್ತಾ ಇದ್ದಾರೆ.
ಕೊಡ್ರಿ ಹಂಗೆ.
ಹಾಸ
ಬರೀ ಸುರ್ಸುರ್ ಬತ್ತಿ ಎಷ್ಟೈತೆ ಖಾಲಿ ಮಾಡ್ರಿ, ಹೋಗೋಣ. ಒಂದ್ ಬಾಕ್ಸ್ ಇಕ್ರಿ. ದೇವರಾಜ್ಯ ಸೇವ್ಯಮಾನ ಪಾವನಾಗ್ನಿ ಪಂಕಜಂ ಜಾಲಯಜ್ಞ ಸೂತ್ರಮಿಂದು ಶೇಖರ ಕೃಪಾಕರ. ಒಂದೊಂದೇ ಹೊಡಿಯೋಕೆ ಇದಿಲ್ಲ ನಿನಗೆ, ಎರಡು ಹೊಡಿತಾಳಂತೆ
ಏ happy Deepavali two thousand twenty five.
ನೋಡಿ ಗಾಯ್ಸ್.
Happy Holi ಎಲ್ಲಾರ್ಗೂ, ನಮ್ಮ ಕಾಕ ಕಾಕಿ ಹಾಗೂ ನಮ್ಮ ಅಪ್ಪಂದಿರಿಗೆ ಎಲ್ಲ.
ಆಡಿಯನ್ಸಿಗೆ ಏನು ಹೇಳಲ್ವಾ?
Hi audience, how are you?
ಆಡಿಯನ್ಸ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರಿಗೂ ಶುಭ deepavali.
मेरे ख्याल से लगता है आप लोग बहुत अच्छे हो।
ಯಾರು ಯಾವಾಗಲೂ ಮುಚ್ಕೊಂಡಿರಬೇಕು ಐದು ನಿಮಿಷ.
और ಯಾಕೆ ಯಾಕೋ ಏನ್ ಏನಾಗ್ತೈತೆ?
ಹಿಂದಿಯಲ್ಲಿ ಮಾತಾಡ್ತೀಯಾ? ಇಕ್ಬಿಡ್ತೀನಿ ಹಂಗೆ. ಇವಳು ನೋಡಿ ಇವಾಗ ತಿಕ್ಲು ಥರ ಆಡೋಕ್ಕೆ ಸ್ಟಾರ್ಟ್ ಮಾಡೋದು. ಈಗ ತಿಕ್ಲು ಥರ ಸ್ಟಾರ್ಟ್ ಮಾಡಿದ್ಲು ನೋಡಿ.
ಏನಾಗ್ತೈತೆ?
ದೆವ್ವ ಬಂತೆ ಅವಳಿಗೆ, ದೆವ್ವ ಬಂದೈತೆ ನೋಡಿ ಈಗ.
ಯಾಕ? ಏ ऐसे लगा दूंगा देख।
ಒಂಥರ ಹಿಂದಿ ಎಲ್ಲ ಬಂದ್ಬಿಡುತ್ತೆ ಗಾಯ್ಸ್. ನೋಡಿ ಇವಾಗ ಇದೆಲ್ಲ ನಾಳೆ ಕ್ಲೀನಾಗಿ ಮಾಡಬೇಕು, ಹೋಗುತ್ತಾ ಇಲ್ವೋ ಗೊತ್ತಿಲ್ಲ. ಓನರ್ ಬೇರೆ ತಲೆಗಿಡ್ತಾನೆ, ಏನು ಮಾಡ್ಬೇಕು ಗೊತ್ತಿಲ್ಲ. ಮತ್ತು ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ ಎಲ್ಲರಿಗೂ, ಈ ವರ್ಷ ಹ್ಯಾಪಿ ಹ್ಯಾಪಿ ಅನ್ನೋಕೆ ಇಷ್ಟಪಡಲ್ಲ, ಶುಭ deepavali.
ಏ ಇಲ್ಲಿ ತೋರ್ಸೆ ಮಗನೇ, ಇಲ್ಲಿ ತೋರ್ಸು. ಬಾಯ್ ಏ ಕಸ್ಲೇರ ನಮ್ಮಷ್ಟು ದಬ್ಬೈರೆ
ನಿಮ್ಮ ಕುಟುಂಬದವ್ರಿಗೆ ಚೆನ್ನಾಗಿ ಇದು ಮಾಡಿ, ಅಷ್ಟೇ. ಇವಳಿಗೆ ಇವಳಿಗೆ ಕಣ್ಣು ಕಾಣಿಸಲ್ಲ, ಕುರುಡಿ ಆಗಿದ್ದಾಳೆ ಈಗ, ಕುರುಡಿ ಕುತ್ರೆ ಥರ.
ಆಂಟಿ.
ಅಷ್ಟೇ ಗಾಯ್ಸ್. ನಿಮ್ಮ ಕುಟುಂಬದವ್ರಿಗೆ ಚೆನ್ನಾಗಿ deepavali ಆಚರಿಸಿ. ಯಾವಾಗಲೂ ಕೈಯಲ್ಲಿ ರಾಕೆಟ್ ಇಟ್ಕೊಂಡೆಲ್ಲ ಆಚರಿಸ್ಬೇಡಿ, ನಾನು ಮಾಡಿರೋ ಥರ. ಅದೆಲ್ಲ ಹುಡುಗರು ಮಾಡೋ ವಿಷಯಗಳೇ. ಹುಡುಗಿರು ಎಸ್ಪೆಷಲಿ ಮಾಡೋಕೆ ಹೋಗ್ಬೇಡಿ, ಹುಡುಗರು ಮಾಡ್ತಾರಂತ. ಮತ್ತು bigboss ಚೆನ್ನಾಗಿ ನೋಡಿ, ಮಜಾ ಮಾಡಿ, ಎಂಜಾಯ್ ಮಾಡಿ, ಅಷ್ಟೇ. ಬಾಯ್.